ನದಂತೆ ಯಾರಿಗೂ ಕಾ ನದಂತೆ ಚೇತನಾನು ಬಂದಿ ಪಂದಿ ಮಾತೇನೂ

ಎಲ್ಲ ನಮ್ಮ ಹೊಟ್ಟೆ ಕಿಚ್ಚಿಗೆ ಬರುತ್ತೆ ಹೌದಾ ಅಲ್ಲ ಅವ್ರ ನಿದ್ರೀ ಕಣ ಬರುತ್ತೆ ಎಂತ ಸುಂದರನಾಗಿ ಅರಮನೆ ಬರುತ್ತೆ ಹೌದು ಹೇಳುದಲ್ಲ ಹ ಬೇಡ ಎಲ್ಲಿ ಹೌದು ನಮ್ಮತ್ತೆ ಹೆಸರು ಉಂಟು ಗೋಪಿ ಅಂತ ಹೇಳಿ ಹೌದೌದು ಕೆಲವರೆಲ್ಲ ಹೊಟ್ಟೆ ಹೊಟ್ಟೆಗಿಚ್ಚಿಗೆ ಹೇಳುದುಂಟು ಹೌದಾ ಏನ್ ಆ ಗೋಪಿ ನಿನ್ನನು ಪ್ರತಾಪಿ ಅಂದ ಗಾನವ ನ ಅದಲ್ಲ ಅಂದವ ಕೆಡಿಸುತ್ತ ಅಂದವೇ ಕೆಡಿಸುದ ಅಲ್ಲೂ ಎಲ್ಲ ನಾವು ಭಯಂಕರ ಹೆಸರು ಮಾಡಿದವ್ರುಯ ಹೌದಾ ಯಾವುದು ಹಾಡಿನಲ್ಲಿ ಸಂಗೀತ ಸಂಗೀತ ಹೌದಪ್ಪ ಸ್ವರ ಇಲ್ಲ ವೈಟ್ ನಾಳೆ ಸ್ವರ ಬರ್ಬೋದು ಆದರೂ ಹಾಡು ಹೇಳ್ತೇನೆ ಒಳ್ಳೊಳ್ಳೆ ಹಾಡು ಸಂಗೀತ ಅಂತ ಹೇಳಿದ್ರೆ ನಮಗ್ ಭಯಂಕರ ಹೆಸರು ಬಂದಿದೆ ಹೌದಾ ಗಾನ ಸಾಮ್ರಾಟ್

ಇದು ಪ್ರಸಂಗತಲ್ಲ ಬೇರೆ ರಂಗತಿ ಹಾಡು ಬೇರೆ ಎಲ್ಲ ರಂಗದಲ್ಲಿ ನಾವು ಇದ್ದೇವೆ ಹೌದು ಹೌದು ಹ್ಞೂ ಅಲ್ಲ ಏನೀತೆ ಹೇಳಿ ಹಾಂ ಊರ ಹೋದನು ಇಲ್ಲಿ ನಾವು ಒಬ್ಬನೇ ಅಲ್ಲ ನನ್ನ ಶಿಷ್ಯ ಮತ್ತೊಬ್ಬ ತಯಾರು ಮಾಡಿದೆ ಹೌದು ಹೌದು ಯಾರು ಸತೀಶ ನಾನು ಅಷ್ಟು ಒಳ್ಳೆಯ ವಶ್ರು ಉಂಟು ಅದು ನಾವು ಮಾಡುವ ಉದ್ಯೋಗ ಏನಂತಿಲ್ಲ ಈ ತಾದ್ರಿಯಲ್ಲಿ ತಾದ್ರೆಯಲ್ಲಿ ರಜಾ ತಾದ್ರಿಯಲ್ಲಿ ರಾಜೇಂದ್ರ ವರ್ಮ ಇಲ್ವಾ ಅವರ ಮನೆಯಲ್ಲಿ ಕೆಲಸ ಮಾಡಿ ಎಂತ ನೆಲ ವರ್ಷ ಅಂದ್ರೆ ಬೇಡ ಹೋಗಿ ಕೊಳಕನ್ನು ಸ್ವಚ್ಛ ಮಾಡುವ ಕೊಳಕೆಯಲ್ಲೇ ಕೂತು ಊಟ ಮಾಡುತ್ತಾರೆ ಹಾಗಾಗಿ ಕೆಲಸವರು ಅಂದ್ರೆ ಕಡಿಮೆ ಅಲ್ಲ ಹೆಚ್ಚು ಹೆಚ್ಚಿ ಕೆಲಸದವರಿದ್ರೆ ಮಾತ್ರ ಯಜಮಾನರು ಹಾಗಂತ ಯಜಮಾನ್ರಿಂದ ಕೆಲಸದವರು ಹೌದು ಯಜಮಾನರು ಬೇಕು ಯಾಕೆ ಸಪಳೆ ಬೇಕಲ್ಲ ಇಲ್ಲೇ ಇದ್ರೆ ಮನೆಗೆ ಹೋಗ ಅಂತ ನಾವು ಮಾಡ್ತೀವಿ ಹಾಗಾಗಿ ಯಜಮಾನರು ಬೇಕು ಕೆಲ್ಸದಾರು ಬೇಕು ಕೆಲ್ಸಗಾರ ಆಗುದಿಲ್ಲ ಹಾಗಾಗಿ ಕೆಲ್ಸಗಾರರು ಬೇಕು ಯಜಮಾನ್ರು ಬೇಕು ನಮ್ಮ ಕೆಲಸ ಈಗ ನೆಲ ಹೊರಟು ಸ್ವಚ್ಛತೆ ಮಾಡುದು ಮತ್ತೆ ಅರಮನೆ ಮಾತ್ರ ಸ್ವಚ್ಛ ಮಾಡುದು ಇವತ್ತು ಬಂದದ್ದು ತಡ ಆಯ್ತು ಈಗ ಎಂತ ಬೊಬ್ಬೆ ಒಡಿತ್ರೆ ಅಂತಲ್ಲ ಆದ್ರೂ ಸ್ವಚ್ಛ ಮಾಡ್ಬೇಕು ಇಲ್ಲೆಲ್ಲ ಆಮೇಲೆ ಮಾಡುವ ನೋಡುವ ಅರಮನೆ ಸ್ವಚ್ಛ ಮಾಡಿ

हा हा

ಎಷ್ಟೊಂದು ಸುಸ್ರಾವ್ಯವಾಗಿ ಹಾಡುವುದಕ್ಕೆ ಪ್ರಾರಂಭ ಆಯ್ತಲ್ಲ ಬರುವ ಹೌದಾ ನೀವೇ ಎಲ್ಲೇಬೇಕಾದ್ರೆ ಹೋಗಿ ಕೆಲಸ ಮಾಡುತ್ತಾ ಮಾಡುತ್ತಾ ಇಲ್ಲಿಗಾಗಿ ಬಂದವನು ಏನು ಕೆಲಸ ಹೌದಾ ಹಾಡನ್ನ ಹೇಳ್ತಾ ನಾನು ನಾನು ಸಮಯ ಹೋಗಬೇಕಲ್ವಾ ಸಮಯ ಕಳೆಬೇಕಲಮ್ಮ ಹೌದಾ ಕಳೆಗೂಪಿ ನಿನ್ನಲ್ಲೇ ಒಂದು ಮಾತು ಏನಮ್ಮ ಹಾರುವುದಕ್ಕೆ ನಿನಗೆ ಬರ್ತದೆ ಹೌದಾ ಕೇವಲ ಹಾಡಿದ್ರೆ ಸಾಕಾಗುತ್ತೆ ಹೇಳಿ ಗೋಪಿ ಹಾಡಿದ್ರೆ ಸಾಕಾಗುತ್ತೆ ಆಗ್ಲಿಕ್ಕಿಲ್ಲ ಹಾಡಿನ ಜೊತೆಗೆ ಕುಣಿತವೂ ಕೂಡ ಆಗಬೇಕು ಹಾಗんな ಆಟವಿದೇ ವಜಮ್ಮ ಏನು ಹಾಡಿ ಕುಣಿತ ಮಾಡ್ಲಿಕ್ಕಾ ಹಾಡಿ ಕುಣಿತ ಅಲ್ಲ ಏನು ಇಲ್ಲ ಮಾಡಲಾರಾ ಹಾಗಾಗಿ ಹಾಡಿನ ಜೊತೆಯಲ್ಲಿ ಕುಣಿತಾ ಎರಡು ಸೇರಿ ಹಾಡಿ ಕುಣಿತ ಅಲ್ಲ ಹಾಡಿನ ಜೊತೆಯಲ್ಲಿ ಹಾಡು ಹೇಳಬೇಕು ಅದರ ಜೊತೆಯಲ್ಲಿ ನರ್ತನವೂ ಕೂಡ ಮಾಡಬೇಕು ಸೊಗಸಾಗಿ ಹಾಡು ಹೇಳಲಿಕ್ಕೆ ಬರ್ತದಂತ ಅದು ನರ್ತನ ಮಾಡ್ಲಿಕ್ಕೆ ಬರುವುದಿಲ್ಲ ಸರಿಯಾಗಿದ್ದೇವೆ ಬರ್ತೇನೆ ಸಂತೋಷ ಬಿಡು ಆ ಬಗ್ಗೆ ತಲೆ ವಿಷಯ ಹಾ ಗೋಪಿ ಹಾಡುದಕ್ಕೆ ಹೇಗೂ ಬರ್ತದೆ ಅಲ್ವಾ ಹಾಡುದಕ್ಕೆ ಹೆಚ್ಚುದಕ್ಕೆ ನಾನಿದ್ದೇನೆ ಹಾ ಹೆಜ್ಜೆ ಹಾಕುವುದಕ್ಕೆ ನಾನಿದ್ದೇನೆ ನಿಮ್ಗೂ ಕುಣಿಬೇಕು ಗೊತ್ತಾ ಹಾ ಅಂದ್ರೆ ನಾಕೆಲ್ಲ ಬರ್ತದ ಹೌದಾ ಹೌದಾ ಹಾಗಾಗಿ ಕೋಪಿ ನೀನ್ ಹಾಡು ಹೇಳಿದ ಯಾವುದ್ರಲ್ಲಿ ಅದಕ್ಕೆ ತಕ್ಕ ಅಭಿನಯ ಹಾಗೂ ಹೆಚ್ಚೇನೆ ನಾನು ಆಗ್ತೇನೆ ಹೌದಾ ಅದನ್ನು ನೋಡಿ ನೀನು ಕುಡಿಬೇಕು ಏನು ತಪ್ಪಾದ್ರೆ ಹೇಳಿಅಮ್ಮ ಕ್ಷಮಿಸ್ತೇನೆ ಕ್ಷಮೆ ಉಂಟು ಹೇಳಿಕೊಡಿ ಯಾರೇ ಆಗಿರಲಿ ತಪ್ಪಾದ್ರೆ ಹೇಳಿ

બોલો આહ આપે ભૂડી ને ભૂડી દે મદન ના વાલા આઈ દલે દલા અદ અદ એને ગોપી હો વિના પાનદંતે યારિ ગુકાનદંતે ચેતનાવા કિનીનું બંધેનીનું ની પંડા મેલે બાકી માતેનું આ बाबा तनीगा बिजेव तॾहिं ele que ಯೂರುದ ನಡು ನಡುಗಿ ನಡು ನಡುವೆ ನಡು ನಡುವಿ ಗೋತಿಯೂ